ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಚೈವ ಕೌಮಾರಿ ವೈಷ್ಣವಿ ಸಾ ವಾರಾಹಿ ಚ ಇಂದ್ರಾಣಿ ಚಾಮುಂಡಾಯಿ ಸಪ್ತಮಾತ್ರಿಕಾ. ಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್.
ಓಂ ದುಂ ದುರ್ಗಾಯೈ ಓಂ ದುಂ ದುರ್ಗಾಯೈ ನಮಃ.
ಹೇ ನಮಃ. ಓಂ ದುಂ ದುರ್ಗಾಯೈ ನಮಃ.
ಈ ದಿನ ವಿಶೇಷವಾಗಿ ಆಷಾಢ ಮಾಸದ ಮಂಗಳವಾರದ ದಿನ ಅಮಲಶಿಲೆಯ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿಯ ದೇವಾಲಯದಲ್ಲಿ ಚೌಡೇಶ್ವರಿ ಸಿದ್ಧಿಪೀಠದ ವತಿಯಿಂದ ಬಂದು ಆ ಎಲ್ಲ ಸೇವೆಗಳನ್ನೆಲ್ಲ ಮಾಡಿಸಿ ಆ ದುರ್ಗಾ ಪರಮೇಶ್ವರಿಯ ಸಂಪೂರ್ಣವಾದಂತಹ ಅನುಗ್ರಹವನ್ನು ಪಡೆದುಕೊಂಡು ನಮ್ಮ ನೂತನವಾಗಿ ಪ್ರಾರಂಭ ಮಾಡ್ತಾ ಇರುವಂತಹ ಆ ಚೌಡೇಶ್ವರಿ ಸಿದ್ಧಿಪೀಠದ ಆರಂಭಕ್ಕೋಸ್ಕರ ಈ ದಿನ ಈ ಸ್ಥಳದಲ್ಲಿ ಸೇವೆಯನ್ನು ಸಲ್ಲಿಸಿ ನಮ್ಮ ಮುಂದಿನ ಪಯಣವನ್ನು ನಡೆಸ್ತಾ ಇದ್ದೇವೆ. ಈ ದಿನ ನನ್ನ ಎಲ್ಲ ಸಮಸ್ತ ಭಕ್ತಾದಿಗಳಿಗೂ ಆ ದುರ್ಗಾ ಪರಮೇಶ್ವರಿ ಸಂಪೂರ್ಣ ಅನುಗ್ರಹ ಸಿಗಲಿ ಅಂತ ಪ್ರಾರ್ಥಿಸ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನಃ
ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.